ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಕುಸ್ತಿ ಪಂದ್ಯಾವಳಿ, ಮೊದಲ ಬಹುಮಾನ ಮಹೀಂದ್ರ ಥಾರ್. ಅದು ದೇಶೀಯ ಕ್ರೀಡೆ. ಆಧುನೀಕರಣದ ಭರದಲ್ಲಿ ಆ ಕ್ರೀಡೆ ದಿನದಿಂದ ದಿನಕ್ಕೆ ಕಣ್ಮರೆಯಾಗುತ್ತಿದೆ. ಆದ್ರೆ ಅದೇ ಕ್ರೀಡೆಯನ್ನ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲು ಒಬ್ಬ ವ್ಯಕ್ತಿ ಪಣತೊಟ್ಟು ನಿಂತಿದ್ದು, ಅದರ ಭಾಗವಾಗಿ ಇದೀಗ ದೇಶವೇ ತಿರುಗಿ ನೋಡುವ ಹಾಗೆ ಆ ಕ್ರೀಡೆಯ ಹಬ್ಬವನ್ನಾಗಿ ಆಚರಿಸಲು ಸಜ್ಜಾಗಿ ನಿಂತಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಕ್ರೀಡೆ, ಎಲ್ಲಿ ನಡೆಯುತ್ತಿದೆ, ಇದಕ್ಕೆ ಸಿದ್ಧತೆ ಹೇಗೆ ನಡೆದಿದೆ ಎನ್ನುವ ಇತ್ಯಾದಿ ಮಾಹಿತಿಯನ್ನ ಈ ಸ್ಟೋರಿಯಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಉತ್ತರ ಕನ್ನಡ ಜಿಲ್ಲೆಯ ಕಟ್ಟಕಡೆಯ ತಾಲೂಕಿನ ಹಳಿಯಾಳದಲ್ಲಿ ಸಜ್ಜಾಗುತ್ತಿದೆ ಕುಸ್ತಿ ಅಖಾಡ. ಜನವರಿ ಹದಿನೆಂಟರಂದು ಹಳಿಯಾಳದಲ್ಲಿ ನಡೆಯಲಿದೆ ಕುಸ್ತಿ ಹಬ್ಬ. ಮಣ್ಣಿನ ಕುಸ್ತಿ ಅಖಾಡದಲ್ಲಿ ಭಾಗವಹಿಸಲಿದ್ದಾರೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಪೈಲ್ವಾನ್ರು. ಹೌದು, ಒಂದೆಡೆ ಮಣ್ಣಿನ ಕುಸ್ತಿ ಸೆಣಸಾಟ ನಡೆಸಲು ಸಜ್ಜಾಗುತ್ತಿರುವ ಅಖಾಡ, ಇನ್ನೊಂದೆಡೆ ನೋಡಲು ಬರುವ ಕುಸ್ತಿ ಪ್ರೇಮಿಗಳಿಗೆ ಸಜ್ಜಾಗುತ್ತಿರುವ ಆಸನದ ವ್ಯವಸ್ಥೆ, ಮತ್ತೊಂದು ಕಡೆ ಕುಸ್ತಿ ಪೈಲ್ವಾನರಿಗೆ ಸ್ವಾಗತಿಸಲು ಸಿದ್ಧವಾಗುತ್ತಿರುವ ಭವ್ಯ ದ್ವಾರ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಪಟ್ಟಣದ ಎಪಿಎಂಸಿ ಎದುರಿನ ಯಲ್ಲಪ್ಪ ನಾರಾಯಣ ನಾಕೋಜಿಯವರ ಜಮೀನಿನಲ್ಲಿ. ಇದೇ ಬರುವ ಜನವರಿ ಹದಿನೆಂಟರಂದು ಹದಿನಾರು ವರ್ಷದಿಂದ ಭಾರತ ಮಾತೆಯ ಗಡಿ ರಕ್ಷಣೆಯ ಸೇವೆಗೈದ ಮಾಜಿ ಸೈನಿಕ ರಾಜು ಪೇಳೋಜಿ ಸರ್ಕಾರದ ಯಾವುದೇ ಸಹಾಯವಿಲ್ಲದೆ ಸ್ವಂತ ಖರ್ಚಿನಲ್ಲಿ ದೇಶವೇ ನೋಡುವ ಹಾಗೆ ಏಕೈಕ ಬಾರಿಗೆ ಸುಮಾರು ಕೋಟಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಸ್ಪರ್ಧೆಯನ್ನ ಆಯೋಜಿಸುವ ಮೂಲಕ ದೇಶೀಯ ಕ್ರೀಡೆಯ ಉಳಿಸಲು ನಿರಂತರವಾಗಿ ಶ್ರಮಿಸುತ್ತಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಯನ್ಮನ್ ಕುಸ್ತಿ ಸಂಘ ಹಳಿಯಾಳದಲ್ಲಿ ಒಂದು ಕುಸ್ತಿಯನ್ನು ಆಯೋಜನೆ ಮಾಡಿದರು, ಮ್ಯಾಟಿನ ಕುಸ್ತಿ. ಆ ಕುಸ್ತಿಯಲ್ಲಿ ನಾನು ಅನೌನ್ಸ್ಮೆಂಟ್ ಮಾಡಿದ್ದೆ, ಅಳ್ನಾವರ ತಾಲೂಕು ಮತ್ತು ಹಳಿಯಾಳ ತಾಲೂಕಿನಲ್ಲಿ ಇಡೀ ರಾಜ್ಯದ, ಇಡೀ ರಾಷ್ಟ್ರದ, ಅಂತಾರಾಷ್ಟ್ರ ಮಟ್ಟದ ಕುಸ್ತಿಪಟುಗಳನ್ನು ತಂದು ಒಂದು ಕರ್ನಾಟಕ ಕೇಸರಿ ಆದಂಥ ಕುಸ್ತಿಪಟುಗಳಿಗೆ, ಕರ್ನಾಟಕ ಕುಮಾರದಂಥ ಕುಸ್ತಿಪಟುಗಳಿಗೆ, ಹಿಂದ್ ಕೇಸರಿ ಆದಂಥ ಕುಸ್ತಿಪಟುಗಳಿಗೆ ಥಾರ್ ಗಾಡಿ, ಬುಲೆಟ್ಗಳನ್ನು, ವೆಹಿಕಲ್ ಇಪ್ಪತ್ತರಿಂದ ಮೂವತ್ತು ವೆಹಿಕಲ್ಗಳನ್ನು ಇಟ್ಟು ಒಂದು ದೇಶ ಇಡೀ ನಮ್ಮ ದೇಶದಲ್ಲಿ ಇರತಕ್ಕಂಥ ಎಲ್ಲ ರಾಜ್ಯಗಳಿಂದ ಪಂಜಾಬ್ ಕೇಸರಿ, ದಿಲ್ಲಿ ಕೇಸರಿ, ಕರ್ನಾಟಕ ಕೇಸರಿ, ಮಹಾರಾಷ್ಟ್ರ ಕೇಸರಿ ಆದಂಥ ಪೈಲ್ವಾನುಗಳು ಮತ್ತು ನಮ್ಮ ದೇಶದಲ್ಲಿ ಇರತಕ್ಕಂಥ ಎಲ್ಲ ರಾಜ್ಯದ ಅಭಿಮಾನಿಗಳು ನಮ್ಮ ಹಳಿಯಾಳ ತಾಲೂಕಿನ ಮಣ್ಣನ್ನು ನೋಡ್ಲಿಕ್ಕೆ ಬರಬೇಕೆನ್ನತಕ್ಕಂಥ ವಿಷಯವನ್ನು ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀನಿ ಅಂತೇಳಿ ಆಶ್ವಾಸವನ್ನು ಮಾಡಿದ್ದೆ. ಆ ವಿಶ್ವಾಸವನ್ನು ನಾನು ಉಳಿಸ್ಕೊಂಡಿದ್ದೇನೆ ಇವತ್ತು. ಈ ಒಂದು ಕಾರ್ಯಕ್ರಮ ಒಂದು ಅಂತಾರಾಷ್ಟ್ರದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಂದು ದೇಶದ ಹೆಸರಾದಂಥ ಕುಸ್ತಿಪಟು ಸಿಕಂದರ್ ಶೇಖ್, ಮಹಾರಾಷ್ಟ್ರ ಕೇಸರಿ, ಹಿಂದ್ ಕೇಸರಿ, ಅದೇ ರೀತಿ ಮಹೇಂದ್ರ ಗಾಯಕ್ವಾಡ್ ಮಹಾರಾಷ್ಟ್ರ ಕೇಸರಿ, ಇನ್ನಿತರೆ ಸಾಕಷ್ಟು ಮಿರ್ಜಾ ಇರಾನ್ ಇರಾನ್ದಿಂದ, ರಷ್ಯಾದಿಂದ, ನೇಪಾಳಗಳಿಂದ ಪೈಲ್ವಾನ್ಗಳು ನಮ್ಮ ಕರ್ನಾಟಕದ ಮಣ್ಣನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ನಮಗೆ ಬಹಳ ಖುಷಿ ಆಗ್ತಾ ಇದೆ. ಸತತ ಆರು ತಿಂಗಳಿಂದ ನಮ್ಮ ಹಳಿಯಾಳ ತಾಲೂಕಿನ ಮಾಜಿ ಪೈಲ್ವಾನರಾಗಿರಲಿ ಆಗಿರಲಿ, ನಮ್ಮ ನಿವೃತ್ತರಾದಂಥ ಸೇನಾನುಗಳಾಗಿರಲಿ, ಹಾಲಿ ಸೈನಿಕರಾಗಿರಲಿ, ನಮ್ಮ ಜನಸ್ನೇಹಿ ಟೀಮ್ ಆಗಿರಲಿ, ಎಲ್ಲ ಹಳ್ಳಿಗಳಿಂದ ನಮ್ಮ ಮಾಜಿ ಪೈಲ್ವಾನರು, ಹಾಲಿ ಪೈಲ್ವಾನರು ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ. ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಹದಿನೆಂಟು ಜನವರಿ ಕಾಯ್ತಾ ಇದ್ದಾರೆ, ಇಡೀ ರಾಜ್ಯ ಕಾಯ್ತಾ ಇದೆ. ಇದಕ್ಕೆ ಮೊದಲನೇ ಬಹುಮಾನ, ಮೊದಲನೇ ಕುಸ್ತಿಗೆ ನಾವು ಮಹೇಂದ್ರ ಥಾರ್, ಅದೇ ರೀತಿ ಎರಡನೇ ಕುಸ್ತಿಗೆ ಟ್ರ್ಯಾಕ್ಟರ್, ಅದೇ ರೀತಿ ಹದಿನೆಂಟು ವೆಹಿಕಲ್ಗಳು, ಅದರಲ್ಲಿ ಹತ್ತು ಬುಲೆಟ್ಗಳು, ಎಂಟು ಸ್ಪ್ಲ್ಯಾಂಡರ್ಗಳು, ಮೂರು ಸ್ಕೂಟಿಗಳನ್ನು ನಾವು ಟೋಟಲ್ ಇಪ್ಪತ್ತೆರಡು ವೆಹಿಕಲ್ಗಳನ್ನು ಬಹುಮಾನವಾಗಿ ಕೊಡ್ತಾ ಇದ್ದೀವಿ. ಇದು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಆಗಲಾರದಂಥ ಒಂದು ಕುಸ್ತಿ ಮೈದಾನ. ಇದು ಯಾವುದೇ ರಾಜಕೀಯ ವ್ಯಕ್ತಿಯನ್ನು ಸಪೋರ್ಟ್ ತಗೊಳ್ಳದೆ, ಯಾವುದೇ ಬಿಸ್ನೆಸ್ ಮ್ಯಾನನ್ನು ಸಪೋರ್ಟ್ ತಗೊಳ್ಳದೆ, ರಾಜು ಪೆಜೋಳಿ ಇಡೀ ಕರ್ನಾಟಕಕ್ಕೆ ಬೆಂಬಲವಾಗಿ ನಿಂತು ಇಡೀ ದೇಶಕ್ಕೆ ಕರ್ನಾಟಕ ಹೇಗಿದೆ, ಕರ್ನಾಟಕದ ಮಣ್ಣು ಹೇಗಿದೆ, ಮುಂಬರುವ ಸಮಯಗಳಲ್ಲಿ ಕರ್ನಾಟಕ ಸರ್ಕಾರ ನಮಗೆ ಬೆಂಬಲ ಕೊಡಬೇಕು, ಕುಸ್ತಿ ಹಬ್ಬಗಳನ್ನು ವರ್ಷ ಮಾಡಬೇಕು. ನಮ್ಮ ಯುವ ಪೀಳಿಗೆ ಏನು ಒಂದು ಹರಿಯಾಣ, ಭಾರತ ದೇಶದಲ್ಲಿ ಹರಿಯಾಣ ಇವತ್ತು ಪಾಯಿಂಟಾಗಿ ನೋಡ್ಕೊಳ್ತಾರೆ ಕುಸ್ತಿಯಲ್ಲಿ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ನಾವು ಪಾಯಿಂಟಾಗಿ ಹಳಿಯಾಳವನ್ನು ನೋಡ್ಕೊಳ್ತೀವಿ. ಈ ಹಳಿಯಾಳ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಮಿಂಚಬೇಕು. ನಮ್ಮ ಕರ್ನಾಟಕ ಇಡೀ ದೇಶದಲ್ಲಿ ಮಿಂಚಬೇಕು. ಮುಂಬರುವ ಸಮಯಗಳಲ್ಲಿ ಕರ್ನಾಟಕದಲ್ಲಿ ಕಾಮನ್ವೆಲ್ತ್ ಏಷ್ಯನ್ ಮೆಡಲಿಸ್ಟ್ ಕುಸ್ತಿ ಸಲುವಾಗಿ ಬರಬೇಕಂತ ಹೇಳಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ.
ಈಗಾಗಲೇ ಕಳೆದ ಒಂದೂವರೆ ತಿಂಗಳಿನಿಂದ ಅಖಾಡ ಸಿದ್ಧತೆಯ ಕಾರ್ಯ ರಾಜು ಮಾರುತಿ ಪೇಳುಜಿ ಸ್ನೇಹಜೀವಿ ಬಳಗದ ಸದಸ್ಯರಿಂದ ನಡೆದಿದೆ. ಇರಾನ್, ನೇಪಾಳ ಸೇರಿದಂತೆ ವಿವಿಧ ರಾಷ್ಟ್ರಗಳ ಕುಸ್ತಿಪಟುಗಳು ಸೇರಿದಂತೆ ರಾಷ್ಟ್ರ ಮಟ್ಟದ ಕುಸ್ತಿ ಪೈಲ್ವಾನ್ಗಳು ಭಾಗವಹಿಸಲಿದ್ದಾರೆ. ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಮತ್ತೊಂದು ವಿಶೇಷ ಅಂದ್ರೆ ಮಹಿಳಾ ಕುಸ್ತಿ ಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದು ಅವರಿಗೆ ಬೇಕಾದ ಸಕಲ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ.
ಈ ಬಗ್ಗೆ ಸ್ವತಃ ಕುಸ್ತಿ ಆಯೋಜಕ ಮಾಜಿ ಸೈನಿಕ ರಾಜು ಪೆಳುಜಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ದೇಶಿ ಕ್ರೀಡೆ ನಶಿಸುತ್ತಿದೆ. ಹಳಿಯಾಳ ಪೈಲ್ವಾನರ ನಾಡು, ಆದ್ರೆ ಇದೀಗ ಈ ದೇಶಿ ಕ್ರೀಡೆಗೆ ಪ್ರೋತ್ಸಾಹ ಸಿಗ್ತಿಲ್ಲ. ಸರ್ಕಾರ ಕೂಡ ಕುಸ್ತಿ ಹಬ್ಬಗಳನ್ನ ನಡೆಸುತ್ತಿಲ್ಲ. ಈ ದೆಸೆಯಲ್ಲಿ ನಾವು ನಮ್ಮ ದೇಶದ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಹೆಸರನ್ನ ಉನ್ನತ ಮಟ್ಟಕ್ಕೆ ಏರಿಸಬೇಕು, ಕುಸ್ತಿ ಉಳಿಸಿ ಬೆಳೆಸಬೇಕೆಂಬ ಉದ್ದೇಶದಿಂದ ಆಯೋಜನೆ ಮಾಡಿದ್ದೇವೆ. ಬರುವ ದಿನಗಳಲ್ಲಿ ಸರ್ಕಾರ ಇಂತಹ ಕುಸ್ತಿ ಹಬ್ಬವನ್ನ ಆಚರಿಸಿ ದೇಶೀಯ ಕ್ರೀಡೆ ಕ್ರೀಡಾಪಟುಗಳನ್ನ ಬೆಳೆಸುವ ಜವಾಬ್ದಾರಿ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ.
ಇದು ಒಂದು ದೊಡ್ಡ ಕುಸ್ತಿ ಅಂದ್ರೆ ಇದು ಹಳಿಯಾಳದಲ್ಲಿ ಒಂದು ಇತಿಹಾಸ ಮಾಡ್ತಾ ಇದ್ದಾರೆ. ಹಳಿಯಾಳದಲ್ಲಿ ಇಡೀ ಕರ್ನಾಟಕಕ್ಕೆ ಒಂದು ಇತಿಹಾಸ ಇದು. ಯಾರು ಮಾಡೇ ಇಲ್ಲ, ಮಾಡೋದು ಇಲ್ಲ ಈ ಥರದ ಕುಸ್ತಿ ನಮ್ಮ ರಾಜು ಅಣ್ಣ ಪೇಜೋಳಿ ಅವರು ಮಾಡ್ತಾ ಇದ್ದಾರೆ. ನಮ್ಮ ಜನಸ್ನೇಹಿ ಟೀಮಿನಿಂದ ಎಲ್ಲ ಕಷ್ಟ ಕಷ್ಟಪಟ್ಟು ಈ ಥರದ ಎಲ್ಲ ಸ್ಟೇಜ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸ್ಟೇಜು, ಜನ ಕುತ್ಕೊಳ್ಳಿಕ್ಕೆ, ಲೇಡೀಸ್ ಕುತ್ಕೊಳ್ಳಿಕ್ಕೆ ತುಂಬ ಒಳ್ಳೆಯ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಯಾವಾಗಿಂದ ಸಿದ್ಧತೆ ಸ್ಟಾರ್ಟ್ ಮಾಡಿದ್ರಿ ಸರ್?
ಇದು ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಿಂದ ಒಂದು ಕೆಲಸ ಸ್ಟಾರ್ಟ್ ಆಗಿದ್ದು ಇನ್ನೂವರೆಗೂ ಕೆಲಸ ಸ್ಟಾರ್ಟ್ ಆಗಿದೆ, ಇನ್ನು ಮುಕ್ತಾಯ.
ಎಷ್ಟು ಎಕರೆ ಸರ್, ಎಷ್ಟು ಎಕರೆ ಜಮೀನು?
ಇದು ಟೋಟಲಿ ಒಂಬತ್ತು ಎಕರೆ ಜಮೀನಿದೆ. ಇದು ಒಂಬತ್ತು ಎಕರೆ ಜಮೀನು. ಅದಕ್ಕೆ ಲೆವೆಲ್ ಮಾಡಿ ಜೆ ಸಿ ಬಿ ಒಂದು ಎರಡು ಜೆ ಸಿ ಬಿ ಕಂಟಿನ್ಯೂ, ಒಂದು ಐದು ಟ್ಯಾಕ್ಟರ್ ಇತ್ತು. ಎಲ್ಲ ತುಂಬ ಒಳ್ಳೆಯ ಒಂದು ನಮ್ಮ ಈ ಹೊಲ ತೊಗೊಂಡಿದ್ದವರು ಹೊಲ ಕೊಟ್ಟಿದ್ದಾರೆ, ಅವರು ತುಂಬ ತುಂಬ ಸಾಥ್ ಕೊಟ್ಟಿದ್ದಾರೆ ನಮಗೆ. ಅಂದರೆ ಜನನೂ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ ಮಾಡಲಿಕ್ಕೆ, ವ್ಯವಸ್ಥೆ ಮಾಡಲಿಕ್ಕೆ. ಹುಡುಗರು ಎಲ್ಲ ವ್ಯವಸ್ ಎಲ್ಲ ಒಳ್ಳೆ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಹುಡುಗರೆಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ, ಜನ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ, ಎಲ್ಲ ಎಲ್ಲ ಶ್ರಮ ಪಟ್ಟಿದ್ದಾರೆ. ಒಂದು ದೊಡ್ಡ ಅಖಾಡ ಅಂದರೆ ಅಂದರೆ ಈ ಥರದ್ದು ಮಾಡಬೇಕಂದ್ರೆ ಯಾರ ಕೈಯಿಂದನೂ ಆಗಲ್ಲ ಸಾಧ್ಯ.
ಶ್ರೀ ರಾಜು ಮಾರುತಿ ಪೆಜೋಳಿಯವರ ಆಶ್ರಯದಲ್ಲಿ ನಡೀತಿರುವ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತರಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯನ್ನು ಎಲ್ಲ ಕರ್ನಾಟಕ ಜನತೆಗಳು ಮತ್ತು ಹಳ್ಯಾಳ ತಾಲೂಕಿನ ಪ್ರತಿಯೊಂದು ಹಳ್ಳಿ, ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಎಲ್ಲ ಜನತೆಗಳು ಇಂಥ ಕುಸ್ತಿಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಬಂದು ನೋಡಿ. ಉಚಿತವಾಗಿದೆ ಕುಸ್ತಿ. ರಾಜು ಮಾರುತಿ ಪೆಜೋಳಿಯವರು ಚಿಕ್ಕ ವಯಸ್ಸಿನಿಂದ ಅಳ್ಳಾವರದಿಂದ ಹಳ್ಯಾಳವರೆಗೂ ಸೈಕಲ್ ಸೈಕಲ್ ಮುಖಾಂತರ ತುಳಿದು ಕುಸ್ತಿಯನ್ನು ಆಡಲಿಕ್ಕೆ ಬರ್ತಿದ್ದರು. ಅವರು ಆ ಪ್ರತಿಭೆಯನ್ನು ಮೀರಿ ಆರ್ಮಿ ಸೇವೆಯನ್ನು ಸಲ್ಲಿಸಿದರು. ಸತತ ಹದಿನಾರು ವರ್ಷಗಳ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿದರು. ಆ ನಂತರ ಆರ್ಮಿಯಲ್ಲಿ ಇದ್ದ ಕೆಲವು ಹಳ್ಳಿಗಳಿಗೆ ಅಥವಾ ಕೆಲವು ರಾಜ್ಯಗಳಿಗೆ ಆಂಬುಲೆನ್ಸ್ ಡೊನೇಟ್ಗಳು, ಆಮೇಲೆ ಅವರ ಬಡತನ ವಿದ್ಯಾರ್ಥಿಗಳಿಗೆ ಆಮೇಲೆ ಸ್ಕಾಲರ್ಶಿಪ್ಗಳ ವಿತರಣೆ, ಅಡ್ಮಿಷನ್ಗಳು, ಆಮೇಲೆ ವಿದ್ಯಾರ್ಥಿಗಳು ನ್ಯಾಷ್ನಲ್ ಮತ್ತು ಇಂಟರ್ನ್ಯಾಷ್ನಲ್ ತೊಗೊಂಡು ಹೋಗುವಂಥ ಬಡ ವಿದ್ಯಾರ್ಥಿಗಳಿಗೆ ಅವರು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಎಲ್ಲ ರೀತಿಗಳು. ಆಮೇಲೆ ಅಂಗವಿಕಲರಿಗೆ ಹ್ಯಾಂಡಿಕ್ಯಾಪ್ಡ್ ಗಾಡಿಗಳನ್ನು ವಿತರಣೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಹಳ್ಯಾಳ ತಾಲೂಕಿನ ಸಾಮ್ರಾಣಿ ಸಾರಿ ಭಾಗವತಿ ಗ್ರಾಮಕ್ಕೆ ಹಾಗೂ ಮುರ್ಕಾಡ ಗ್ರಾಮಕ್ಕೆ, ಆಮೇಲೆ ತಿಮ್ಮಾಪುರ ಗ್ರಾಮಕ್ಕೆ ಒಂದು ಹ್ಯಾಂಡಿಕ್ಯಾಪ್ಟ್ ಗಾಡಿಯನ್ನು ಕೊಡಬೇಕಂತೇಳಿ ಘೋಷಿಸಿದ್ದಾರೆ. ಹಾಗೂ ಆಂಬುಲೆನ್ಸನ್ನು ವಿತರಣೆ ಮಾಡುವವರು ಇದ್ದಾರೆ. ಆಮೇಲೆ ಈ ಕುಸ್ತಿಯಲ್ಲಿ ಈ ಮೈದಾನದ ಎಲ್ಲ ನಾರಾಯಣ್ ಯಲ್ಲಪ್ಪ ನಾಯ್ಕೋಜಿಯವರ ಇವರು ನಮಗೆ ಬಹಳ ಸಹಾಯನೂ ಮಾಡಿದ್ದಾರೆ. ಅವರು ನಾವು ಇಂಥ ಕುಸ್ತಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಕುಸ್ತಿ ಪಂದ್ಯಗಳನ್ನು ಏರ್ಪಡಿಸಬೇಕಾಗಿದೆ, ದಯವಿಟ್ಟು ನಿಮ್ಮಲ್ಲಿ ನಾವು ನಿಮ್ಮ ಭೂಮಿಯ ಅವಶ್ಯಕತೆ ಇದೆ ನಮಗೆ ಮೈದಾನ ಮಾಡಲಿಕ್ಕೆ ಅಂತೇಳಿ.
ಎಷ್ಟು ಎಕರೆ ಜಮೀನು?
ಇದು ಒಂಬತ್ತು ಎಕರೆ ಜಮೀನಿನಲ್ಲಿ ನಡೀತಿರುವಂಥ ಒಂದು ಕುಸ್ತಿ ಪಂದ್ಯಾವಳಿ. ಹೀಗಾಗಿ ಸುಮಾರು ಸರಿ ಸುಮಾರು ಆರು
ಎಲ್ಲಿ ಸರ್ ಇದು ಪ್ಲೇಸ್?
ಎಲ್ಲಿ?
ಇದು ಹಳಿಯಾಳ ತಾಲೂಕಿನ ಎ ಪಿ ಎಮ್ ಸಿ ಎದುರುಗಡೆ ಸರ್, ಯಲ್ಲಪ್ಪ ನಾಯ್ಕೋಜಿಯವರ ಮೈದಾನದಲ್ಲಿ ನಡೀತಿರುವಂಥ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿ ಆಗಿದೆ. ಇವರು ವ್ಯವಸ್ಥೆ ಸರ್ ಇದು ಎಲ್ಲ ಬರುವಂಥ ಕುಸ್ತಿಪಟುಗಳಿಗೆ ರೂಮುಗಳು, ಆಮೇಲೆ ಫ್ಲೈಟ್ ಬುಕ್ಕಿಂಗು, ಅವರು ರೂಮು ಊಟದ ಖರ್ಚು, ಆಮೇಲೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಅವರಿಗೆ ಒದಗಿಸಿಕೊಟ್ಟಿದ್ದೀವಿ.
ವ್ಯವಸ್ಥೆ ಹೆಂಗೈತ್ರಿ?
ಇನ್ನು ಈ ಕುಸ್ತಿ ಅಖಾಡದಲ್ಲಿ ಸೆಣಸಾಟ ನಡೆಸಿ ವಿಜಯ ಪಟಾಕಿ ಆರಿಸುವವರಿಗಾಗಿನೇ ಸುಮಾರು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವ ಬಹುಮಾನಗಳನ್ನ ಇಡಲಾಗಿದೆ. ಅದರಲ್ಲಿ ಪ್ರಥಮ ಬಹುಮಾನ ತಾರ್, ದ್ವಿತೀಯ ಬಹುಮಾನ ಟ್ರ್ಯಾಕ್ಟರ್, ಇನ್ನು ಉಳಿದಂತೆ ವಿಜೇತ ಪೈಲ್ವಾನರಿಗೆ ಹತ್ತು ಬುಲೆಟ್ ದ್ವಿಚಕ್ರ ವಾಹನ, ಹತ್ತು ಹೀರೋ ಹೊಂಡಾ ಕಂಪನಿಯ ವಾಹನ, ಐದು ಸ್ಕೂಟಿ ವಾಹನಗಳನ್ನ ಬಹುಮಾನ ರೂಪವಾಗಿ ನೀಡುತ್ತಿದ್ದಾರೆ. ಈ ತರಹದ ಬಹುಮಾನಗಳನ್ನ ದೇಶದ ಇತಿಹಾಸದ ಕುಸ್ತಿ ಪಂದ್ಯಾವಳಿಯಲ್ಲಿ ಎಲ್ಲಿಯೂ ನೀಡಿಲ್ಲ ಎಂದು ಹೇಳಬಹುದಾಗಿದೆ.
ಇದು ಕುಸ್ತಿ ಆಡುವಂಥ, ಕುಸ್ತಿ ಮಾಡುವಂಥ ರಾಜು ಪೇಜೋಳಿಯವರು ಸ್ಥಾನಿಕ ಅಳ್ನಾವರದವರು. ಅವರು ಪೇಜೋಳಿ ಮನೆತನದಿಂದ ಕುಸ್ತಿ ಆಡಿದ ಆ ಮನೆತನ, ಅವರಪ್ಪ, ಅವರ ಕಾಕಾಗಳು, ತಾತಗಳು ಕುಸ್ತಿ ಆಡಿದವರು ಮನೆತನ ನಮ್ಮ ನಾವು ನೋಡಿದ್ದೀವಿ. ಆ ಒಂದು ಕುಸ್ತಿ ಅವರಲ್ಲಿ ಒಂದು ಮಹತ್ವದ ಕಲೆ ಇದೆ. ರಾಜು ಅಣ್ಣಗೆ ಒಂದು ಹುಚ್ಚು ಅನ್ನೋದು ಒಂದು ಕುಸ್ತಿ ಇದೆ. ಯಾಕಂದರೆ ಇದು <clears throat> ಕುಸ್ತಿ ಅನ್ನೋದು ನಶಿಸಿ ಹೋಗ್ತಾ ಇದೆ. ಹೀಗಿರುವಾಗ ಅವರ ತಲೆಯಲ್ಲಿ ಈ ಕುಸ್ತಿಯನ್ನು ಬೆಳೆಸಬೇಕು, ಉಳಿಸಬೇಕು, ಹಾಂ ಇದನ್ನು ಮಾಡಿ ತೋರಿಸಬೇಕು ಅನ್ನುವಂಥ ಒಂದು ಛಲ ಅವನಲ್ಲಿ ಇದೆ.
ಇನ್ನೊಂದು ಸರ್, ಈ ಸರ್ತ ವಿಶೇಷತೆ ಏನೇನು ಸರ್?
ಈ ಸರ್ತಿ ವಿಶೇಷತೆ ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಳಿಯಾಳ ತಾಲೂಕಿನಲ್ಲಿ ಪೈಲ್ವಾನರದ ಒಂದು ಗಂಡು ಮೆಟ್ಟಿನ ಸ್ಥಳ. ಮೊದಲಿಂದ ಯಾವ ಹಳ್ಳಿಯೊಳಗೂ ಕುಸ್ತಿ ಗರಡಿ ಮನೆ ಇಲ್ಲ ಅಂತ ಇಲ್ಲ, ಅಷ್ಟು ಒಂದು ಮಹತ್ವದ ಒಂದು ಇದು ಸ್ಥಾನ. ಹೀಗಿರುವಾಗ ಇಲ್ಲಿ ಅಗ್ನೇಲ್ ನಿಗ್ರೆಯವರು ಕರ್ನಾಟಕ ಕೇಸರಿ, ಶಂಕರ ಅಷ್ಟೇಕರ್ ಅವರು ಅವರು ಕರ್ನಾಟಕ ಕೇಸರಿ, ಇಲ್ಲೇ ಒಲಿಂಪಿಕ್ದಲ್ಲಿ ಹೋಗುವಂಥವರು ಕೆಲವರು ಇದ್ದಾರೆ ಇದ್ದಾರೆ ಹಿಂದೆ. ಈ ಎಲ್ಲ ವ್ಯವಸ್ಥೆ ಇರಲಿಕ್ಕಿಲ್ಲ ಆವಾಗ, ಈಗ ಈಗ ಬರ್ತಾ ಇದೆ. ಆದರೂ ಈಗ ಪೇಜೋಳಿ ಅನ್ನೋರು ಮಾಡ್ತಾ ಇದ್ದಾರಲ್ಲ, ಈ ಒಂದು ಕ್ರೀಡಾಂಗಣ ಇದು ಸತತವಾಗಿ ಉಳಿಯುವಂಥ ಕ್ರೀಡಾಂಗಣ ಇದು. ಅದು ಇದು ಇದನ್ನ ಆದ್ರೂ ಇದು ಹೋಗೋದಿಲ್ಲ ಮನಸ್ಸಿನಾಗಿಂದ ಯಾರ್ದು. ಇದು ಸತತ ಈ ಕ್ರೀಡಾಂಗಣ ಇರ್ತದೆ. ಹಾಂ.
ಸರ, ಇದೊಂದು ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನಲ್ಲಿ ಒಂದು ಇತಿಹಾಸ ರಚನೆ ಮಾಡುವಂಥ ಒಂದು ಕುಸ್ತಿ ಪಂದ್ಯಾವಳಿ ರಾಜು ಜನಸ್ನೇಹಿ ರಾಜು ಪೆಜೋಳಿ ಅವರ ನೇತೃತ್ವದಲ್ಲಿ ಇಲ್ಲಿ ಏರ್ಪಡಿಸಿದ್ದಾರೆ ಸರ. ಮೊದಲನೇದಾಗಿ ಅಂದ್ರೆ ಅವರು ಇಷ್ಟು ದೊಡ್ಡ ಪ್ರೈಸ್ ಇಟ್ಟು ಕುಸ್ತಿ ಮಾಡೋದು ನಮ್ಮ ಇಂಡಿಯಾದಲ್ಲಿ ಮೊದಲು ಮೊದಲನೇ ಬಾರಿ ಇದು. ನಮ್ಮ ಭಾರತದಲ್ಲಿ ಮೊದಲನೇ ಬಾರಿ ಇಷ್ಟು ದೊಡ್ಡ ಪ್ರೈಸ್ ಇಟ್ಟು ಮಾಡಿದ್ದಾರೆ ಅಂದ್ರೆ ಮೊದಲನೇ ಬಾರಿ ಇಟ್ಟಿದ್ದಾರೆ ಸರ್. ಬೇರೆ ಕಡೆ ಇಟ್ಟಿದ್ದಾರೆ, ಒಂದು ಥಾರ್ ಇಟ್ಟಿದ್ದಾರೆ, ಟ್ರಾಕ್ಟರ್ ಇಟ್ಟಿರ್ಬೋದು. ಇವರು ಹತ್ತು ಬುಲೆಟ್, ಆಮೇಲೆ ಐದು ಸ್ಪ್ಲೆಂಡರ್, ಐದು ಸ್ಕೂಟಿ, ಆಮೇಲೆ ಒಂದು ಥಾರ್, ಒಂದು ಟ್ರಾಕ್ಟರ್ ಇಟ್ಟು ಮಾಡೋದು ನಮ್ಮ ಹಳಿಯಾಳ ತಾಲೂಕಿನಲ್ಲಿ, ನಮ್ಮ ಕ ಇಂಡಿಯಾದಲ್ಲಿನೇ ಮೊದಲನೇ ಟೈಮ್, ಫಸ್ಟ್ ಟೈಮ್ ಇದು ಸರ್ ಇದು. ಮತ್ತೊಂದು ಏನಂದರೆ ಇಲ್ಲಿ ಇದು ನ್ಯಾಷನಲ್ ಇಂಟರ್ನ್ಯಾಷನಲಿಂದ ಪೈಲ್ವಾನ್ ಬರ್ತಾರೆ ಸರ್. ಇಲ್ಲಿ ಇಂಟರ್ನ್ಯಾಷನಲಿಂದ ಇರಾನಿಂದ ಬರ್ತಾ ಇದ್ದಾರೆ, ಆಮೇಲೆ ಹೊರಗು ತು ದೂರ ದೂರಿಂದ ಪೈಲ್ವಾನ್ ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಪ್ರೈಸ್ ಇದೆ. ಆಮೇಲೆ ಅರೇಂಜ್ಮೆಂಟ್ ತುಂಬ ಒಳ್ಳೆಯ ಅರೇಂಜ್ಮೆಂಟ್ ಮಾಡಿದ್ದಾರೆ ಸರ್. ಎಲ್ಲ ಕುತ್ಕೊಳ್ಳಿಕ್ಕೆ, ಜನ ಕುತ್ಕೊಳ್ಳಿಕ್ಕೂ, ಆಮೇಲೆ ಕುತ್ಕೊಂಡು ನೋಡೋರು ಕುತ್ಕೊಂಡು ಲ್ಯಾಕ್ ರ್ಯಾಕ್ ಮೇಲೆ ಕುತ್ಕೊಂಡು ನೋಡೋರ್ಗು ಅವ್ರಿಗೂ ಇದೆ. ಲೇಡೀಸ್ಗೂ ಒಳ್ಳೆಯ ಒಂದು ಇದು ಮಾಡಿಕೊಟ್ಟಿದ್ದಾರೆ, ಕುತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲಿ ಬೇರೆ ಕಡೆ ಲೇಡೀಸ್ಗೆ ಅವಕಾಶ ಇರೋದಿಲ್ಲ, ಇಲ್ಲಿ ನಮ್ಮ ಹಳಿಯಾಳದಲ್ಲಿ ರಾಜು ಪೆಜೋಳಿ ಅವರು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ ನೋಡಲಿಕ್ಕೆ. ಮತ್ತು ಮತ್ತು ಅರೇಂಜ್ಮೆಂಟ್ ಚೆನ್ನಾಗಿದೆ ಸರ್, ಮತ್ತೆಲ್ಲ ಚೆನ್ನಾಗಿದೆ ಅರೇಂಜ್ಮೆಂಟ್
ಸುಮಾರು ಎಷ್ಟು ಪೈಲ್ವಾನರು ಭಾಗವಹಿಸ್ಬೋದು?
ಸರ್. ಇದು ಸುಮಾರು ಒಂದು ಎರಡು ಮುನ್ನೂರಿಂದ ನಾಲ್ಕುನೂರು ಪೈಲ್ವಾನ್ ಇದ್ದಾರೆ ಸರ್ ಇದ್ರ ಇದರಲ್ಲಿ ಕಾಂಪಿಟೇಷನ್. ಓನ್ಲಿ ಪೈಲ್ವಾನ್ ಆಡೋರು ಪೈಲ್ವಾನ್ ಅಷ್ಟೇ ಸರ್ ಇಲ್ಲಿ. ಆಮೇಲೆ ಮಾಜಿ ಪೈಲ್ವಾನ್ರು, ಹಳೆ ಪೈಲ್ವಾನ್ರು ಬರ್ತಾರೆ. ನಮ್ಮ ಕರ್ನಾಟಕದಿಂದ ತುಂಬ ಜನ ಬರ್ತಾರೆ ಸರ್ ಪೈಲ್ವಾನ್ರು, ಭಾಳ ಜನ ಪೈಲ್ವಾನ್ ಬರ್ತಾರೆ. ಒಟ್ಟೆಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಸರ್ ಎಲ್ಲ.
ಈ ಆಧುನಿಕ ಯುಗದಲ್ಲಿ ವಾಟ್ಸಾಪ್, ಫೇಸ್ಬುಕ್, ಇನ್ಸ್ಟಾ ಸೇರಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರುವ ಯುವ ಸಮುದಾಯಕ್ಕೆ ದೇಶಿ ಕ್ರೀಡೆ ಕುಸ್ತಿಯ ಬಗ್ಗೆ ರಾಜು ಪೆಜೋಳ್ಳಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನ ಇಡ್ತಾ ಇರೋದು ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ, ಧಾರವಾಡ ಸೇರಿದಂತೆ ಇಡೀ ರಾಜ್ಯದ ಕುಸ್ತಿ ಪ್ರೇಮಿಗಳು ಅತ್ಯಂತ ಆತ್ಮೀಯವಾಗಿ ಒಪ್ಪಿಕೊಳ್ಳುವಂತೆ ಮಾಡಿದೆ. ದೇಶೀಯ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕೆಂಬ ರಾಜು ಪೇಜುಳ್ಳಿಯವರ ಕನಸು ಕೈಗೂಡಲೆಂದು ನಾವು ಕೂಡ ಹಾರೈಸುತ್ತೇವೆ.